ಇದು ಮೋಕ್ಷದ ಪುರಾಣಾನೆ ಮನ್ಮಂದಿಗೆ ಜೋಗಿ ವರ್ಗದ ಪಿತೋ ನಾನು ಇಂದು ನಂಬರ್ ಹಕ್ತೆಯದಿಂದ ನಿಮ್ಮ ಮುಂದೆ ಬರುತ್ತೇನೆ ನಿಮ್ಮ ಕಾಪೆ ಮತ್ತು ಕರುಣೆಯ ಆತಂಕವನ್ನು ಅರಮಾರಿಕೊಂಡು ನಾನು ಪಾಪಿ ಎಂದು ಮತ್ತು ನಿಮ್ಮ ಮಹಿಮೆಗೆ ಕೊರತೆಯಾಗಿದೆ ಜೆಂದು ಅಪ್ಪಿ ಕೋರೊಡುತ್ತೇನೆ ಯೇಸು ಕ್ರಿಸುತ್ತನು ನಿಮ್ಮ ಮಗನು ಎಂದು ಅವನು ನನ್ನಂ ಪಾಪಗಳಿಗಾಗಿ ಶಿವಬೆಯಲ್ಲಿ ಮರನ್ ಹೊಂದಿದ್ದು ಅನ್ನಗೆ ಹೊಸ ಜೀವನ್ ನೀಡಲು ಪುನರ್ ಹೊಂದಿದ್ದಾನೆ ಎಂದು ನಾನು ನಂಬುತ್ತೇನೆ ಫರ್ಭು ಏಸುವೆ ನಾನು ನನ್ನ ಹತ್ತಿ ಮತ್ತು ಜೀವನಕ್ಕೆ ನಿಮ್ಮನ್ನು ಆಹ್ವಾನಿಸುತ್ತೇನೆ ನನ್ನಂ ಪಾಪಗಳಿಗಾಗಿ ಪಶ್ಚಾತ್ತಾಪ ಪಟ್ಟು ನಿಮ್ಮ ಕ್ಷಿಮೆ ಕೊಡುತ್ತೇನೆ ನನ್ನನ್ನು ಶುದಂಗೋಲಿಸಿ ಹೊಸದಾಗಿ ಮಾಡಿ ನನ್ನ ಜೀವನವನ್ನು ನಿಮಗೆ ಒಪ್ಪಿಸೋತೇನೆ ಮತ್ತು ನಿಮ್ಮನ್ನು ಅನ್ನಂ ಪರ್ಹು ಮತ್ತು ಅಕ್ಷಕನಾಗಿ ಅನುಸರಿಸಲು ನಿರ್ಬಾರಿಸೋತ್ತೇನೆ ನಿಮ್ಮ ಪ್ರೀತಿ ನಿಮ್ಮ ತ್ಯಾಗ್ ಮತ್ತು ನಿತಿ ಜೀವದ ಓದುಗೋಡೆಗೆ ಧನ್ಯವಾದಗಳು ನಾನು ನಂಬಿಕೆಯಲ್ಲಿ ಬೆರೆಯಲು ವಿಧೇಯತೆಯಲ್ಲಿ ನಡೆಯಲು ಮತ್ತು ನಿಮ್ಮನ್ನು ಗರ್ವಿಸುವ ಜೀವನವನ್ನು ನಡೆಸಲು ಸಹಾಯ ಮಾಡಿ ನನ್ನನ್ನು ನಿಮ್ಮ ಪವಿತ್ರಾತ್ಮನಿಂದ ತುಂಬಿಸಿ ಮತ್ತು ನಿಮ್ಮ ಸತ್ಯದಲ್ಲಿ ನಡೆಸಿ ನಾನು ನಿಮ್ಮ ಮನು ಪ್ರೊರಬುವೆ ಆಗ ಮತ್ತು ಶಾಶ್ವತವಾಗಿ ನನ್ನನ್ನು ಅಕ್ಷಿಸಿ ಸೀತಕ್ಕೆ ಖನ್ಯವಾದಗರು ಯೇಸುವಿನ ಹೆಸರಿನಲ್ಲಿ ನಾನು ಪ್ರಾರಭಿಸತ್ತೇನೆ ಆಮೇನ್ ನೀವು ಪ್ರಾರಬಣನೇನನ್ನು ಮನ್ನ ಹುಂಡಿಗೆ ಮಾರಿದ್ದರೆ ನಿಮ್ಮ ಜೀವನದ ಅತ್ಯುತ್ತಮ ನಿರ್ಧಾರ ತೆಗೆದುಕೊಂಡಿದ್ದಕ್ಕೆ ಅಭಿನಂದನೆಗರು ಹಾಗೆ ನೀವು ದೇವರನ್ನನ್ನು ತಿಳಿದುಕೊಳ್ಳಬೇಕು ಅವರ ವಾಕ್ಯವಾದ ಬಿಬ್ಬ ಅನ್ನು ಓದುವ ಮೂಲ ಅನೇಕ ಭಾಷೆಗಳಲ್ಲಿ ಅರ್ನ್ ಮಾರಿಕೊಲ್ಲಲು ಸೂಲವಾದ ಅನೇಕ ಆವತ್ತಿಗರು ಲಭ್ಯವಿದೆ ಅದನ್ನು ನೀವು ಆನ್ಲನನಲ್ಲಿ ಅವ ನಿಮ್ಮ ಫೋನ್ ಅಪ್ಲಿಕೇಶನ್ ಸ್ಟೋರ್ ಅಲ್ಲಿ ಕಾಣಬಹುದು ದೇವ ಸತಿ ಮತ್ತು ಅವರ ಮಾರ್ಗಗಳನ್ನು ನಿಮಗೆ ಕಲಿಸುವ ಉತ್ತ ಚರ್ಚ್ ಅನ್ನು ಹುಡುಕಿ ಅದು ಸಾಧ್ಯವಾಗದಿದ್ದರೆ ಆನಜನ್ ಅವಮ ಫೋನ್ ಆನ್ ಅಪ್ಲಿಕೇಶನ್ ಸ್ಟೋರ್ ಮೂಲ ಒಂದನ್ನು ಹುಡುಕಿ ನಿಮಗೆ ಕಷ್ಟವಾಗುವಂತೆ ಮಾರಬೇಡಿ ಒಂದು ಸಮಯದಲ್ಲಿ ಒಂದು ಹೆಜ್ಜೆ ಇಡಿ ಓದಲು ಪ್ರಾರಂಭಿಸಿ ಅದು ಕೇವಲ ಒಂದು ವಚನ ಅವಾವ್ವ ಪಿಯಾರೋ ಆಗಿದ್ದರು ಸರ್